dkshivakumar ಅವರು ನಮ್ಮ ಡೆಪ್ಯೂಟಿ ಚೀಫ್ ಮಿನಿಸ್ಟರ್, ನಾನು ನಮ್ಮ ಪಾರ್ಟಿಯವರು, ನಾವು ಕೊಲೀಗು, ಮೀಟ್ ಮಾಡ್ತಾ ಇರ್ತೀವಿ.
ಹಾ ಸರ್.
ಅದನ್ನ
ಅಲ್ಲ ಸರ್, ಈಗ ನೀವು- ಅಲ್ಲ, ಎ ಎಸ್ I ಸಿದ್ದರು ನಿಮ್ಗೆ ಏನ್ ಪ್ರತಿನಿಧಿಯಾಗಿ ಕಳಿಸಿದ್ರ ಸಿಎಂ ಹತ್ರ, ಡಿ ಸಿ ಎಂ ಹತ್ರ?
ನೋಡಿ, ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ಸುಮ್ಮನೆ ಸುಳ್ಳು.
ಹಾ sir.
A I C C ಅವರು ಯಾವುದೇ ರೆಸ್ಪಾನ್ಸಿಬಿಲಿಟಿ ನನಗೆ ಕೊಡ್ಲಿಲ್ಲ. ನಾವು ಡಿ ಸಿ dkshivakumar ಒಟ್ಟಿಗೆ ನಮ್ಮ ಸರ್ಕಾರದ ವಿಚಾರವಾಗಿ ಮಾತಾಡ್ತೀವಿ. ಬೆಂಗಳೂರು ಕಾರ್ಪೊರೇಷನ್ ಎಲೆಕ್ಷನ್ ಬರ್ತಾ ಇದೆ, ಅದ್ರ ವಿಚಾರ ಮಾತಾಡಿದ್ವಿ ಹೊರತು ಎ ಐ ಸಿ ಸಿ ಅವರು ಯಾವುದೇ ವಿಚಾರ ನನಗೆ ಒಪ್ಪಿಸಲಿಲ್ಲ. ನಾನು ಅದರ ವಿಚಾರ ನನಗೆ ರೆಸ್ಪಾನ್ಸಿಬಿಲಿಟಿ ಹೌದ್ರಿ, ನಾವು ಅವರು ನಲವತ್ತು ವರ್ಷದಿಂದ ಪರಿಚಯ ಇದೆ.
ಸರ್, ಈಗ ನಿಮ್ಮ ಮನೆಗೆ ಬಂದಿದ್ರು ಅವರು, ಅದು ಏನು ವಿಶೇಷ ಅಂತ?
ನಮ್ಮ ಪಾರ್ಟಿಯವ್ರು ನಮ್ಮ ಮನೆಗೆ ಬರ್ತಾರೆ, ನಾವು ಅವ್ರ ಮನೆಗೆ ಹೋಗ್ತೀವಿ. ಅದ್ರಲ್ಲಿ ಏನು ವಿಚಾರ ಏನಿದೆ ನೋಡಿ, ಏನಿಲ್ಲ.
ಅಲ್ಲಿಗೆ ಮತ್ತೆ ಡಿ ಸಿ ಎಂ ಮನೆಗೆ
ಸಿ ಎಂ ಪ್ರತಿನಿಧಿ ಇಲ್ಲ, ಎ ಐ ಸಿ ಸಿ ಪ್ರತಿನಿಧಿ ಇಲ್ಲ. ನಾವು ವೈಯಕ್ತಿಕವಾಗಿ ನನ್ನ ಕೊಲೀಗು, ನಾವು ಡಿ ಸಿ ಎಂ ಆಗಾಗ ಮೀಟ್ ಮಾಡ್ತಾ ಇರ್ತೀವಿ. ಈಗ ನೀವೇನೋ ಒಂದು ಸುದ್ದಿ ಮಾಡ್ಲಿಕ್ಕೆ ಹೊರಟಿದ್ದೀರ ಅಷ್ಟೇ.
ಅಲ್ಲ, ತಾಳ್ಮೆಯಿಂದ ಇರಿ ಅಂತ ಹೇಳಿ ಹೇಳಿದ್ರಿ ಡಿ ಕೆ ಶಿವಕುಮಾರ್.
ಇಲ್ಲ ಇಲ್ಲ, ನಾನು ಯಾರು ಹೇಳಲಿಕ್ಕೆ? ಸಿ, ಅದನ್ನ ಹೇಳಲಿಕ್ಕೆ ನನಗೆ ಯಾಕೆ ಕೊಟ್ಟಿದ್ದಾರೆ ಯಾರಾದ್ರು? ಅವರು ಅವ್ರಿಗೆ ನಾನು ಹೆಂಗೆ ಹೇಳಲಿಕ್ಕೆ ಆಗ್ತದೆ? ನಾನು ಆ ಥರ ಏನು ಹೇಳೋದಿಲ್ಲ.
ಅಲ್ಲ ಸರ್, ಈ ಬಂಡಾಯ ಶಮನಕ್ಕೆ ಏನಾದ್ರು
ಏನೂ ಇಲ್ಲ, ಮತ್ತೆ ಶಮನ ಏನಂತೆ?
ಸರ್, ದೆಹಲಿ ಹೋದ್ರೆ ಏನ್ ಸರ್
ಅಲ್ಲ ಸರ್, ಬಂದಿದ್ದಲ್ಲ
ನೋಡಿ, ಇದು ಇದು ನೀವು ನೀವು ಏನ್ ಮಾಡ್ತೀರಾ, ಬಿಜೆಪಿ ಅವ್ರದ್ದು ಮಾತು ಕೇಳ್ಕೊಂಡು ನೀವು ಬಂಡಾಯ ಗಿಂಡಾಯ ಮಾಡ್ತಾ ಇದ್ದಾರೆ.
ದೆಹಲಿಗೆ ಹೋದ್ರೆ ಏನ್ ಅರ್ಥ ಸರ್? ಸರ್, ನೀವು
ಸರ್, ಆ- ಆರು ಜನ dkshivakumar ಬಣದ ಶಾಸಕರು, ಉದಯ್ ಕಡಲೂರು ನೇತೃತ್ವದಲ್ಲಿ ಆರು ಜನ ಶಾಸಕರು ಹೋಗಿದ್ದಾರೆ ದೆಹಲಿಗೆ.
ನೋಡಿ, ಯಾರು ಶಾಸಕ ನೋಡ್ರಿ, ಎಲ್ಲ ಕಾಂಗ್ರೆಸ್ ಶಾಸಕರು ಏನಿಲ್ಲ, ಅವರೆಲ್ಲ ನಾವೆಲ್ಲ ಕಾಂಗ್ರೆಸ್ ಅವರೇ. ಕಾಂಗ್ರೆಸ್ ಅವರು ಒಂದು ಕುಟುಂಬ ಗೊತ್ತಾಯ್ತು.
ಸರ್, ಈಗ ಖರ್ಗೆ ಅವರು ಸರ್, ಹೌದು ಸರ್, ಯಾಕ ಈಗ dkshivakumar ಇಷ್ಟು ದಿನ ತಿರುಗಾಡ್ದ, ಈಗ ಜಾಸ್ತಿ ತಿರುಗಾಡ್ತಾ ಇದಾರೆ, ಓಡಾಟ ಮಾಡ್ತಾ ಇದಾರೆ, ಎಂ ಎಲ್ ಎಗಳು ಭೇಟಿ ಆಗ್ತಿದಾರೆ, ಯಾಕೆ ಸರ್?
ಖರ್ಗೆ ಅವರು ನಮ್ಮ I C C president meet ಮಾಡ್ತಾರೆ. ನೋಡಿ, ನೀವು ನೀವು ನೋಡ್ರಿ, ನೀವು ಏನೇ ಮಾಡಿದ್ರು ಈ ಟೀ ಕಪ್ ಅಲ್ಲಿ ಇದು ಸ್ಟ್ರಾಂಗ್ ಮಾಡಿದಂಗೆ ಅಷ್ಟೇ, ಏನಿಲ್ಲ. dkshivakumar ಅವರು ನೇರವಾಗಿ ಹೇಳಿದ್ದಾರೆ, ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ, ನಾವೆಲ್ಲ ಜೊತೆಲೇ ಇದ್ದೀವಿ.
ಸರ್, ಸಿದ್ದರಾಮಯ್ಯ ಮುಂದುವರಿತಾರ ಸರ್?
ನೋಡಿ, ನಿಮ್ಗೆ ನೋಡಿ, ನೀವು ಬುದ್ಧಿವಂತರು.
ಐದು ವರ್ಷ ಸಿಎಂ ಆಗಿರ್ತಾರ ಸಿದ್ದರಾಮಯ್ಯ?
ಅದ್ ನೀವು ನನ್ನ ಬಾಯಿಂದ ಏನೋ ಎಳ್ಸಲಿಕ್ಕೆ ಪ್ರಯತ್ನ ಮಾಡ್ತೀರ, ನನ್ನ ಕೈಯಿಂದ ಎಳ್ಸಿಕ್ಕುದು ಅದು.
ಸರ್, ಇಲ್ಲ, ನೀವು.
ಅಲ್ಲ ಸರ್.